ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಶ್ರೀಕೃಷ್ಣ ಬಾಲಲೀಲೆ ನೋಡ್ತಾ ಇದ್ವಿ. ಬ್ರಾಹ್ಮಣರ ಕೈಯಿಂದ ವೇದ ಮಂತ್ರಗಳಿಂದ ಬಾಲಕಿಗೆ ರಕ್ಷೆಯನ್ನೇ ಮಾಡಿಸಿದಳು. ನೋಡಿ, ಬ್ರಾಹ್ಮಣರ ಹತ್ರ ಮಂತ್ರಗಳನ್ನು ಹೇಳಿಸಿ ವೇದ ಮಂತ್ರಗಳಿಂದ ಅಂತ ಹೇಳ್ತಾ ಇದ್ದಾರೆ. ವೇದ ಮಂತ್ರಗಳಿಂದ ಬಾಲಕನಾದ ಕೃಷ್ಣನಿಗೆ ರಕ್ಷೆಯನ್ನು ಮಾಡಿಸಿದ್ದಾಳಂತೆ. 3 ತಿಂಗಳಾಗುತ್ತಿರಲು ರೋಹಿಣಿಯ ಯಶೋದೆಯರು ನೀರ ಹೊಳೆಯ ಮೆಟ್ಟಿ ಪೂಜೆ ಮಾಡುತ್ತಿದ್ದರು. 3 ತಿಂಗಳಾದ ಮೇಲೆ ಹೊಳೆಗೆ ಹೋಗಿ ಅಲ್ಲಿ ಪೂಜೆ ಮಾಡಿದ್ರಂತೆ. ಕೃಷ್ಣ ರಾಮರಂಗಿಗಳ ರೋಹಿಣಿ ಯಶೋದೆಯರು ಮುತ್ತಿನ ಕೊಡದೊಳಗೆ ಒಗೆಯುತ್ತಿದ್ದರು. ನೋಡಿ, ಯಶೋಧ ಮತ್ತು ರೋಹಿಣಿಯರು ರಾಮ ಮತ್ತು ಕೃಷ್ಣರ ಅಂಗಿಗಳನ್ನು ಮುತ್ತಿನ ಕೊಡದಲ್ಲಿ ಎದ್ದಿ ಆ ಹೊಳೆಯಲ್ಲಿ ಒಗಿತಾ ಇದ್ರಂತೆ. ರಾಮಕೃಷ್ಣರಂಗಿಗಳ ಯಶೋದೆ ರೋಹಿಣಿಯರು ನೀರ ಕೊಡದೊಳದ್ದಿ ಒದ್ದಿ ಒಗೆಯುತ್ತಿದ್ದರು. ನೀರಿನ ಕೊಡದೊಳಗೆದ್ದು ಅದನ್ನು ಅದ್ದಿ ಒಗಿತಾ ಇದ್ರಂತೆ. ಪ್ರಳಯ ಕಾಲದ ಜಲಧಿಯಲ್ಲಿ ಆಲದೆಯಲ್ಲಿ ಮಲಗಿದ್ದ ಕಮಲನಾಭನ ತೊಡೆಯಲ್ಲಿಟ್ಟು ಮೊಲೆಯ ಕೊಟ್ಟಳು. ಸಾಕ್ಷಾತ್ ಪರಮಾತ್ಮನೇ ಶ್ರೀಕೃಷ್ಣನಾಗಿ ಅವತಾರವನ್ನು ತೆಗೆದುಕೊಂಡಿದ್ದಾನೆ. ಪ್ರಳಯ ಕಾಲದ ಆ ಸಮುದ್ರದ ಮಧ್ಯದಲ್ಲಿ ಆಲದ ಎಲೆ ಮೇಲೆ ಮಲಗಿದ್ದಂತಹ ಕಮಲನಾಭನಾಗಿರುವಂತಹ ಆ ಪರಮಾತ್ಮನನ್ನು ಯಶೋಧಾದೇವಿ ತನ್ನ ತೊಡೆ ಮೇಲಿಟ್ಟುಕೊಂಡು ಮೊಲೆ ಹಾಲನ್ನು ಕುಡಿಸಿದಂತೆ. ಕ್ಷೀರಸಾಗರದಲ್ಲಿ ಲಕ್ಷ್ಮೀಲೋಲನಾಗಿದ್ದ ಹರಿಯ ಕಾಲ ಮೇಲೆ ಮಲಗಿಸಿಟ್ಟು ಹಾಲ ಎರೆದಳು. ಕ್ಷೀರಸಾಗರ ಶಾಯಿಯಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮನಿಗೆ ಮೇಲೆ ಕಾಲ ಮೇಲೆ ಮಲಗಿಸಿಕೊಂಡು ಹಾಲು ಕೊಟ್ಲಂತೆ, ಹಾಲು ಎರೆದಳು ಅಂತ ಇದ್ದಾರೆ. ಮಂದಾಕಿನಿ ಜನಕಗೆ ಮೈಲಿ ಧೂಳಿ ಆಯಿತೆಂದು ಒಂದು ಕೊಪ್ಪರಿಗೆ ನೀರು ತಂದು ಎರೆದಳು. ಮಂದಾಕಿನಿ ಗಂಗಾ ಜನಕ, ಮಂದಾಕಿನಿ ಜನಕ ಗಂಗಾ ಜನಕನಾಗಿರುವಂತಹ ಪರಮಾತ್ಮನಿಗೆ ಮೈಯೆಲ್ಲ ಧೂಳಾಗಿದೆ ಅಂತ ಹೇಳಿ ಒಂದು ಕೊಪ್ಪರಿಗೆ ತುಂಬ ನೀರನ್ನು ತಂದು ಎರಿತಾಳಂತೆ ಕೂಸಿಗೆ. ಕಂದರ್ಪ ಕೋಟಿ ಲಾವಣ್ಯವನ್ನು ಜರಿವಗೆಗೆ ಚಂದವಡಿಸಿ ತಂದು ಗೋಪಿ ಶೃಂಗರಿಸಿದಳು. ಅನಂತ ಕೋಟಿ ಲಾವಣ್ಯ ಜನಕ ಕಂದರ್ಪ ಕೋಟಿ ಅಂತ ಇದ್ದಾರೆ. ಮನ್ಮಥ ಕೋಟಿಗಳು, ಒಂದು ಮನ್ಮಥ ಅಲ್ಲ, ಕೋಟಿ ಮನ್ಮಥರನ್ನು ಮೀರಿಸುವಂತಹ ಸೌಂದರ್ಯ ಲಾವಣ್ಯ ಪರಮಾತ್ಮನಿಗಿಂತ ಅದನ್ನೂ ಜರಿವಗೆ ಅಂತಾರೆ, ಅದನ್ನು ಮೀರಿಸಿದಂತೆ ಇತ್ತಂತೆ ಪರಮಾತ್ಮನ ಲಾವಣ್ಯ. ಅಂದರೆ ಹೆಂಗಿರ್ಬೇಕು ನೋಡಿ, ಆ ಯಶೋಧಾದೇವಿ ಅದೆಷ್ಟು ಪುಣ್ಯ ಮಾಡಿರಬೇಕು. ಚಂದ ಬಡಿಸಿ ತಂದು ಗೋಪಿ ಶೃಂಗರಿಸಿದಳು. ಆಟ ಆಡಿ ಎಲ್ಲ ಅದು ಮೈಯೆಲ್ಲ ಧೂಳಾಗಿದೆ ಅಂತ ಹೇಳಿ ಅದಕ್ಕೆ ಚೆಂದಾಗಿ ಸ್ನಾನ ಮಾಡಿಸಿ ಗೋಪಿ ದೇವಿ ಶೃಂಗಾರ ಮಾಡಿದಾಳಂತೆ ಕೂಸಿಗೆ. ಬೆನ್ನ ಹಿಂದೆ ನಿಂತುಕೊಂಡು ಕಣ್ಣ ಮುಚ್ಚಿ ತಿರುಗಿ ನೋಡಿ ಚಿನ್ನ ನಿನ್ನ ಮುದ್ದು ತಾರೆಂದಳೆ ಯಶೋದೆ. ಅದು ಹಿಂದೆ ಹೋಗಿ ನಿಂತ್ಕೊಂಡು ಕಣ್ಣು ಮುಚ್ಚಿಕೊಂಡು ಮತ್ತೆ ನೋಡ್ತಾಳಂತೆ, ತಿರುಗಿ ನೋಡಿ, ಅಪ್ಪ ಮುದ್ದು ಕೂಸೆ, ಒಂದು ಮುದ್ದು ಕೊಡಪ್ಪ ನನಗೆ, ಚಿನ್ನದ ಮರಿಯೇ ಒಂದು ಮುದ್ದು ಕೊಡು ಅಂತ ಹೇಳಿ ಯಶೋಧ ಕೇಳ್ತಾ ಇದ್ದಾಳೆ. ಅಂದರೆ ನಮಗೆ ಮುಂದೆ ಆ ಕೃಷ್ಣನ ಲೀಲೆಯನ್ನು ತಂದಿಡ್ತಾ ಇದ್ದಾರೆ. ಹಾಲು ಸುರಿವ ಗಲ್ಲದಲ್ಲಿ ನೀಲದ ಸರಪಣಿಯ ತುಂಬಿ ಬಾಲ ನಿನ್ನ ಜೊಲ್ಲು ಎನ್ನ ಮೇಲೆ ಸುರಿಯಿತು. ಹಾಲು ಕುಡಿಯುವಾಗ ಆ ಹಾಲು ಆಕೆಯ ಇದ್ರ ಮೇಲೆ ಬೀಳುತ್ತೆ, ಸರದ ಮೇಲೆ, ನೀಲಮಣಿಯ ಸರದ ಮೇಲೆ ಬೀಳುತ್ತೆ. ಅಯ್ಯೋ ಮಗುವೇ, ನಿನ್ನ ಜೊಲ್ಲು ನನ್ನ ಮೇಲೆ ಸುರಿತು ಅಂತ ಹೇಳಿ ಅಂತ ಅಂತೆ. ಅಂಗಳದೊಳಗೆಲ್ಲ ಅಂಬೆಗಾಲ ನಿಕ್ಕುತ ರಂಗ ನಿನ್ನ ತೊಂಗಾಲ ತೋರಿಸೆಂದಳು. ಅಂಬೆಗಾಲಿಡ್ತಾ ಇರುವಂಥ ಕೂಸಿಗೆ ಅಂಬೆಗಾಲಿಡು, ಆ ನಿನ್ನ ಕಾಲು ನೋಡ ನೋಡ ಹೆಂಗದ ಅಂತ ಹೇಳಿ ಕೇಳ್ತಾನೆ. ಅಂದರೆ ಚಿತ್ರವನ್ನು ನಮ್ಮ ಮುಂದೆ ಇಡ್ತಾ ಇದ್ದಾರೆ. ಆ ಮುದ್ದು ಕೃಷ್ಣ ಜಗದೊಡೆಯ ಸ್ವಾಮಿಯಾಗಿರುವಂತಹ ಪರಮಾತ್ಮ ಎಷ್ಟು ಸುಂದರನಾಗಿರಬೇಕು, ಎಷ್ಟು ತನ್ನ ಬಾಲಲೀಲೆಯನ್ನು ತೋರಿಸ್ತಾ ಇರಬೇಕು. ಆ ಬಾಲಲೀಲೆಯನ್ನು ನಮ್ಮ ಕಣ್ಣು ಮುಂದೆ ತಂದಿಡ್ತಾ ಇದ್ದಾರೆ. ಅಂಗಳದೊಳಗೆಲ್ಲ ಆಡಿಕತ್ತು ಅಂತ ಕೂಸು ಅಂಬೆಗಾಲಿ ಇಟ್ಕೋತು, ಬಾ ಇಲ್ಲಿ ಬಾ ಅಂತ ಹೇಳಿ ಕರಿತಾ ಇದ್ದಾಳೆ. ಎಲ್ಲಿ ನೋಡೋಣ ಕಾಲು ಏನಾಗ್ಯದ ಅಂತ ಹೇಳ್ತಾಳೆ. ಪಕ್ಷಿ ವಾಹನನಾಗಿ ಮುನ್ನ ಮತ್ತ ಗಜನ ತಾಪವಳಿದೆ ಅಚ್ಯುತಾನಿಯಾನೆ ಆಡೆಂದಳೆ ಶೋದೆ. ಪಕ್ಷಿವಾಹನನಾಗಿರುವಂತಹ ಹೇ ಪರಮಾತ್ಮ, ಮತ್ತ ಗಜನ ತಾಪವನ್ನು ಕಳೆದಂತಹ ಹೇ ಅಚ್ಯುತ, ಗಜೇಂದ್ರನನ್ನು ಕಾಪಾಡಿದಂತೆ ಹೇ ಅಚ್ಯುತ, ಆನೆ ಆಡಿಸ್ತೀನಿ ಬಾ ಅಂತ ಹೇಳಿ ಕರೆದಿದ್ದಾಳಂತೆ. ತೊಡೆ ಮೇಲೆ ಮಕ್ಕಳನ್ನು ಕೂಡಿಸಿಕೊಂಡು, ಸಣ್ಣ ಮಕ್ಕಳನ್ನು ಕೂಡಿಸಿಕೊಂಡು ಆನೆ ಬಂತ ಆನೆ ಅಂತ ಹೇಳಿ ಆಡಿಸ್ತಾರೆ. ಹಾಗೆ ಆ ಚಿತ್ರವನ್ನು ಕಣ್ಮುಂದಿಡ್ತಾ ಇದ್ದಾರೆ. ಜಗದೊಡೆಯನಾಗಿರುವಂತಹ ಆ ಪರಮಾತ್ಮ ಬಾಲಕನಾಗಿದ್ದಾನೆ. ಆ ಬಾಲಕನಿಗೆ ಯಶೋಧಾದೇವಿ ಆನೆ ಬಂತಾನೆ ಅಂತ ಹೇಳಿ ಆಡಿಸ್ತಾ ಇದ್ದಾಳೆ. ತಾರಕ ಬ್ರಹ್ಮನ ಪಡೆದ ಆದಿಮೂರುತಿ ನೀನು, ತಾರಮ್ಮಯ್ಯ ಆಡೆಂದಳೆಶೋದೆ. ಅವನಿಗೆ ತೊಡೆ ಮೇಲೆ ಕೂಡಿಸ್ಕೊಂಡು ಆನೆ ಬಂತ ಆನೆ ಅಂತ ಆಡಿಸಿದ್ದಾಳೆ. ಆಮೇಲೆ ಬ್ರಹ್ಮದೇವರ ತಂದೆಯಾಗಿರುವಂತಹ ಹೇ ಆದಿಮೂರ್ತಿಯಾಗಿರುವಂಥ ಹೇ ಪರಮಾತ್ಮ ತಾರಮ್ಮಯ್ಯ ಆಡು ಅಂತ ಹೇಳ್ತಾರೆ. ಆ ಕೈಯನ್ನು ಹಿಡಿಸ್ಕೊಂಡು ಹಿಂಗೆ ತಾರಮ್ಮಯ್ಯ ಯದುಕುಲವಾರಿಧಿ ಚಂದ್ರಮನ ಅಂಥೇಳಿ ಹಿಂಗೆ ಕೈ ಆಡಿಸ್ತಾರೆ. ಹಾಗೆ ಯಶೋಧಾದೇವಿ ಆ ಕೃಷ್ಣನಿಗೆ ತಾರಮ್ಯ ಆಡಿಸ್ತಾರೆ. ನಮ್ಮ ಸ್ವಾಮಿ ವಾದಿರಾಜ ಸ್ವಾಮಿಗಳು ನಮ್ಮ ಕಣ್ಮುಂದೆ ಆ ಪುಟ್ಟ ಬಾಲಕೃಷ್ಣನ ಎಲ್ಲ ಲೀಲೆಯನ್ನು ತೋರಿಸ್ತಾ ಇದ್ದಾರೆ. ಒಪ್ಪದಿಂದ ಸುರರಿಗೆ ಸುಧೆಯ ನೀಡಿದ ಕೈಯೊಳಗೆ ಚಪ್ಪಳಿ ಕೊರಂಗನಿಂದಾಡಿಸಿದಳು ಹೇಳ್ತಾ ಇದ್ದಾಳೆ. ಆಮೇಲೆ ಅತ್ಯಂತ ಸಂತೋಷದಿಂದ ದೇವತೆಗಳಿಗೆ ಅಮೃತವನ್ನು ಅವರ ಕೈಯಲ್ಲಿ ಕೊಟ್ಟಂಥ ಹೇ ಪರಮಾತ್ಮನೇ, ಆ ಎರಡೂ ಕೈಯಿಂದ ಚಪ್ಪಾಳಿಕ್ಕೆ ಆಡು ಅಂಥೇಳಿ ಆಡಿಸ್ತಾ ಚಪ್ಪಾಳೆ ಕಿಸಿ ಆ ಕೂಸಿನ ಕೈ ಚಪ್ಪಾಳೆ ಕಿಸಿ ಆಟ ಆಡಿಸ್ತಾ ಇದ್ದಾಳೆ. ಪ್ರೇಮದಿಂದ ಶ್ರೀದೇವಿಯರ ಆಲಂಗನೆಯ ಮಾಳ್ಪ ಕೈಲಿ ತೋಳನಾಡು ರೆಂಗ ನಿಂದಾಡಿಸಿದಳು. ಎಷ್ಟು ಸುಂದರವಾಗಿ ಬರಿಸ್ತಾ ಇದ್ದಾರೆ ಅಂತಂದರೆ ವಾದಿರಾಜ ಸ್ವಾಮಿಗಳು ಪ್ರೇಮದಿಂದ, ಅತ್ಯಂತ ಸಂತೋಷದಿಂದ, ಅತ್ಯಂತ ಪ್ರೀತಿಯಿಂದ ಶ್ರೀದೇವಿಯನ್ನು ಆಲಿಂಗನ ಮಾಡಿಕೊಂಡಂತಹ ಆ ಕೈಯಿಂದ ತೋಳನ್ನು ಆಡಿಸಿದಾಳೆ. ತೋಳಾಡು ಅಂಥೇಳಿ ಆ ಪರಮಾತ್ಮನಿಗೆ ತೋಳನ್ನಾಡೈ ಕೃಷ್ಣ ತೋಳನ್ನಾಡೈ ಅಂಥೇಳಿ ತೋಳಾಟ ಆಡಿಸಿದಾಳೆ. ಎಷ್ಟು ಹೇಳಲೆಶೋದೆ ಅಷ್ಟನ್ನೆಲ್ಲ ಆಡಿದ ಕೃಷ್ಣನ ದಯವು ನಮಗೆ ಕೀರ್ತಿ ಸಲಹಲೆ. ಎಷ್ಟು ಹೇಳಿ ಅಂತ ಹೇಳ್ತಾ ಇದ್ದಾರೆ ವಾದಿರಾಜ ಸ್ವಾಮಿಗಳು. ಯಶೋದೆ ಏನೇನು ಹೇಳ್ತಾ ಇದ್ದಾಳೆ ಅದನ್ನೆಲ್ಲ ಆಟ ಆಡಿದಾರಂತೆ ಪರಮಾತ್ಮ. ತಾರಮಯ್ಯ ಆಡು ಅಂದ್ರೆ ತಾರಮಯ್ಯ ಆಡಿದಾರಂತೆ.
ಚಪ್ಪಾಳೆಕ್ಕು ಅಂದರೆ ಚಪ್ಪಾಳೆಕ್ಕಿದ್ದಾನಂತೆ, ಆಮೇಲೆ ತೋಳಾಡು ಅಂದರೆ ತೋಳಾಡಿದಾನಂತೆ. ಅವಳು ಏನೇನು ಹೇಳ್ತಾ ಇದ್ದಾಳೆ ಅದನ್ನೆಲ್ಲ ಆಡಿದಾನಂತೆ. ಆನೆ ಆಡು ಅಂದರೆ ಆನೆ ಆಟ ಆಡಿದಾಳಂತೆ. ಏನೇನು ಅವಳು ಹೇಳಿದಾಳೆ ಅದನ್ನೆಲ್ಲ ಮಾಡಿ ತೋರಿಸಿದಂತೆ. ಅದು ಯಶೋದೆ ಎಷ್ಟು ಪುಣ್ಯ ಮಾಡಿರ್ಬೇಕು ನೋಡಿ. 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ ಬಾಲನಾಗಿ ಆ ಯಶೋದೆಗೆ ತನ್ನ ಬಾಲಲೀಲೆಯನ್ನೆಲ್ಲ ತೋರಿಸ್ತಾ ಇದ್ದಾರೆ. ಎಷ್ಟು ಹೇಳಲಿ ಯಶೋದೆ, ಅವಳು ಎಲ್ಲ ಆಡಿದ್ದಾಳೆ. ಕೃಷ್ಣನ ದಯವು ನಮಗೆ ಕೀರ್ತಿಸಲಿ. ಆ ಪರಮಾತ್ಮ ಏನು ಕೃಷ್ಣ ಯಶೋದೆಗೆ ಆಡಿಸಿ ಎಲ್ಲ ತೋರಿಸಿದ್ದಾನೆ, ಆ ದಯ ನಮಗೆ, ಅವನ ಕೀರ್ತಿ ನಮ್ಮನ್ನು ಸಲಹಲಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪುತ್ರನೆಂದು ಯಶೋದೆ ಎತ್ತಿ ತೊಡೆಯ ಮೇಲಿಡಲು ಬೆಟ್ಟದಂತೆ ಜರೆಯ ಕೆಳಗೆ ಇಟ್ಟಲಾಗಲೇ. ಕೂಸನ್ನ ಕರ್ಕೊಂಡಿದ್ದಾಳಂತೆ ತೊಡೆ ಮೇಲೆ. ಆ ಯಶೋದೆಗೆ ಹೇಗೆ ಅನಿಸಿದೆ ಅಂದರೆ, ಒಂದು ಪರ್ವತವನ್ನೇ ನನ್ನ ತೊಡೆ ಮೇಲೆ ಇಟ್ಕೊಂಡಿದ್ದೇನೋ ಅನ್ನೋ ಅಷ್ಟು ಭಾರ ಆಗ್ಬಿಟ್ಟಿದೆ ಅಂತ. ಗಾಬರಿಯಾಗಿ ಅವಳು ಏನು ಮಾಡಿದಾಳಂತೆ, ಆ ಕೂಸನ್ನು ಕೆಳಗಿಟ್ಬಿಟ್ಟಿದ್ದಾಳೆ. ಅಂದರೆ ಪರಮಾತ್ಮ ತನ್ನಲ್ಲಿ ಅದ್ಭುತವಾದ ಲೀಲೆಯನ್ನು ಯಶೋಧಾದೇವಿಗೆ ತೋರಿಸ್ತಾ ಇದ್ದಾನೆ. ನಾನು ಸಾಮಾನ್ಯರಲ್ಲ, 14 ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮನೇ, ಸಣ್ಣ ಕೂಸನ್ನು ತಿಳ್ಕೊಬೇಡ ಅಂತೇಳಿ ಕೂಸನ್ನು ತೊಡೆ ಮೇಲೆ ಎತ್ಕೊಂಡ್ರೆ ಬೆಟ್ಟದಂತೆ, ಬೆಟ್ಟನೇ ನನ್ನ ತೊಡೆ ಮೇಲೆ ಇಟ್ಕೊಂಡಿದ್ದೇನೋ ಅಷ್ಟು ಭಾರ ಆಗಿದೆ ಅಂತ ಕೂಸನ್ನು ಕೆಳಗಿಟ್ಲಂತವಳು. ಅದ್ಭುತವಾದ ಶಿಶುವ ಕಂಡು ಆದಿಪುರುಷನೆಂದು ಮೈ ಉಬ್ಬಿ ಸ್ತುತಿಯ ಮಾಡಿ ಕೃಷ್ಣ ಬಲೆಯ ಬೀಸಿದ. ಈ ಅದ್ಭುತದ ಕೂಸಪ್ಪ ಏನು ಅದ್ಭುತ, ಅತ್ಯದ್ಭುತವಾಗಿದೆ ಇದು. ಇವನು ಸಾಮಾನ್ಯನಲ್ಲ, ಸಾಕ್ಷಾತ್ ಪರಮಾತ್ಮನೇ ಇರಬೇಕು ಅಂಥೇಳಿ ಸ್ತೋತ್ರ ಮಾಡ್ತಾ ಇದ್ದಾಳೆ. ಸ್ತೋತ್ರ ಮಾಡಿದ ಕ್ಷಣ ಕೃಷ್ಣ ಮತ್ತಿವಳು ನಾನು ದೇವರನ್ನು ತಿಳ್ಕೊತಾನಂಥೇಳಿ ಬಲೆಯನ್ನು ಬೀಸಿ ನಾನು ಸಣ್ಣ ಕೂಸು ಅಂಥೇಳಿ ಮತ್ತೆ ತೋರಿಸಿದ್ದಾನೆ. ನಿತ್ಯ ತೃಪ್ತ ವಾಸುದೇವ ಹಸಿದನೆಂದನ್ನವ ತುತ್ತು ಮಾಡಿ ಉಣಿಸಿದಳು ಮೃಷ್ಟಾನ್ನವ. ಕೂಸು ಹಸಿವೆಯಾಗಿದೆ ಅಂತ ತಿಳ್ಕೊಂಡು ನಿತ್ಯ ತೃಪ್ತ ಪರಮಾತ್ಮ, ಅವನಿಗೆ ಹಸಿವೆ ನೀರಡಿಕೆ ಯಾವುದೂ ಇಲ್ಲ, ನಿತ್ಯ ತೃಪ್ತನಾಗಿದ್ದಾನೆ ಅವನು ವಾಸುದೇವ ಸಾಕ್ಷಾತ್ ಪರಮಾತ್ಮ. ಆದ್ರೆ ಪಾಪ ಯಶೋಧಾದೇವಿ ಗೊತ್ತಿಲ್ಲ ಕೂಸು ಹಸಿದದ ಅಂತ ಹೇಳಿ ಆಕೆ ಏನು ಮಾಡ್ತಾಳಂತ ಒಳ್ಳೆ ಮೃಷ್ಟಾನ್ನ ಮಾಡಿ ತುತ್ತು ಮಾಡಿ ಕೂಸಿ ಉಣಿಸ್ತಾಳಂತ. ತುತ್ತು ದೊಡ್ಡ ಮಾಡೆ ಅಮ್ಮ ಅಷ್ಟನ್ನೆಲ್ಲ ಉಂಬೆನಲು ಎನ್ನಪ್ಪ ನೀ ಉಣ್ಣುವೆಯ ಎಂದಪ್ಪಿಕೊಂಡಳು. ಎಷ್ಟು ಸಣ್ಣ ತುತ್ತು ಮಾಡಿದ್ಯಮ್ಮ, ಸ್ವಲ್ಪ ದೊಡ್ಡ ತುತ್ತು ಮಾಡಿ ಎಲ್ಲ ಅನ್ನ ಕಲಸಿ ಒಂದೇ ತುತ್ತು ಮಾಡು. ಕೂಸು ಹೇಳ್ತಾ ಇದೆಯಾ, ದೊಡ್ಡ ಮಾಡಮ್ಮ ಅಷ್ಟೆಲ್ಲ ಒಮ್ಮೆ ಉಂಡ್ಬಿಡ್ತೀನಿ.
ಆಗ ಯಶೋಧಾದೇವಿ ಅಷ್ಟೆಲ್ಲ ಉಣ್ತೀಯೇನೋ ಅಂಥೇಳಿ ನನ್ನಮ್ಮ ನನ್ನ ಕೂಸು ಅಂಥೇಳಿ ಆ ಕೂಸನ್ನು ಅಪ್ಪಿಕೊಂಡಿದ್ದಾಳಂತೆ, ಮುದ್ದು ಮಾಡಿದ್ದಾಳಂತೆ. ಹಸಿದೆನೆಂದು ಶ್ರೀಕೃಷ್ಣ ಮುಸಕ ಪಿಡಿದು ಎಳೆಯುತ್ತಿರಲು ಹಸನಾದ ತನು ಮೇವುಗಳ ಕೊಟ್ಟಳು. ಕೃಷ್ಣ ಹಸಿದ್ದಾನಂತ ಹೇಳಿ ಆಕೆ ಸೆರಗನ್ನು ಹಿಡಿದು ಎಳಿತಾ ಇರುವಾಗ ಆಕೆ ಹಾಲನ್ನು ಕುಡಿಸಿದಾಳಂತೆ, ತನ್ನ ಹಾಲನ್ನು ಕುಡಿಸಿದಾಳಂತೆ. ಎಷ್ಟು ಸುಂದರವಾಗಿ ವಾದಿರಾಜ ಸ್ವಾಮಿಗಳು ಆ ಚಿತ್ರವನ್ನು ನಮ್ಮ ಕಣ್ಮುಂದೆ ಇಡ್ತಾ ಇದ್ದಾರೆ. ನಮ್ಮ ಕಣ್ಣೆದುರಿಗೆ ಕೃಷ್ಣ ಸಣ್ಣ ಬಾಲಕೃಷ್ಣನ ಚಿತ್ರವನ್ನು, ಯಶೋದೆಯ ಚಿತ್ರವನ್ನು ಇಡ್ತಾ ಇದ್ದಾರೆ. ತನುವವಲ್ಲೆನೆಂದು ಛಲವ ಮಾಡಿ ಅಳುತ್ತಿರಲು ಬಾಲರ ಮಾರೂಪನಿಗೆನ್ನೆಂತು ಮಾಡಲೇ. ಏನು ಮಾಡಲಿ, ಹಾಲು ಬೇಡ ಅಂತಾನೆ, ಅಳ್ಳಿಕತ್ತಾನೆ. ಇವನಿಗೇನು ಮಾಡಲಿ, ಸಣ್ಣ ಕೂಸದ ಹಿಂಗೆ ಹೆಂಗೆ ಈಗ ಹೊಟ್ಟೆ ತುಂಬಿಸ್ತಿ ಅಂತ ಅಂತವಳು. ಅಮ್ಮ ಹಸಿದೆನೆಂದು ಅಮ್ಮಿಯ ವಲ್ಲೆನೆಂಬ ಸುಮ್ಮನೆ ಹೊರಗೆ ಅಂಗಳಕ್ಕೆ ತಂದಳು. ಹಸಿದದಂಥೇಳಿ ಆಕೆ ಏನು ಮಾಡಿದ್ಲು ಅಂತ ಹಾಲು ಕುಡಿಸ್ಲಿಕ್ಕೆ ಹೋದಳು. ಆ ಹಾಲು ಕುಡಿಯೇ ವಲ್ಲೆ ಅಂತಂತದ್ದು. ಅವಾಗ ಏನು ಮಾಡಲಿ, ಅಮ್ಮ ಹಸ್ತೀನಿ, ನಂಗೆ ಹಾಲು ಬೇಡ, ನಂಗೆ ಏನಾರು ಕೊಡು ಅಂತ ಹೇಳ್ತದ, ಭಾಳ ಹಸಿಬಿಟ್ಟದಂತ. ಆಗ ಆಕೆ ಏನು ಮಾಡ್ತಾಳಂತ ಹೊರಗೆ ಅಂಗಳಕ್ಕೆ ಕರ್ಕೊಂಬರ್ತಾಳೆ. ಪೂರ್ಣಚಂದ್ರ ಉದಿಸಿರಾಲು ಮೇಲೆ ಇದ್ದ ಚಂದ್ರನನ್ನು ತಾರೆಯನ್ನ ಕೈಯಲ್ಲೆಂದು ತಾಯ ಕಾಡಿದ. ಕೂಸು ಹಠ ಮಾಡ್ಲಿಕ್ಕೆ ಶುರು ಮಾಡ್ತದೆ. ಹುಣ್ಣಿಮೆ ದಿವಸ ಆಯಿತು, ಮೇಲೆ ಚಂದ್ರ, ಪೂರ್ಣಚಂದ್ರ ಕಾಣಿಸ್ತಾ ಇದ್ದಾನೆ. ತಾಯಿಗೆ ಹೇಳ್ತಾ ಇದ್ದಾನೆ ಕೃಷ್ಣ, ಅಮ್ಮ ನಂಗೆ ಚಂದ್ರ ತಂದ್ಕೊಡು, ನನ್ನ ಕೈಯೆಲ್ಲ ಅವ್ನು ತಂದ್ಕೊಡು, ನಾ ಕೈಯಲ್ಲಿ ಹಿಡ್ಕೊಂಡು ಆಡ್ತೀನಿ ಅಂತ. ಏನು ಹೇಳುವಿಯೋ ರಂಗ, ಮೇಲೆ ಇದ್ದ ಚಂದ್ರನನ್ನು ಹೇಗೆ ತರಲಿ ಅಳವಲ್ಲ ಎಂದಳೆ ಯಶೋದೆ. ಏನಪ್ಪ ಕೂಸು, ಆ ಮ್ಯಾಲಿದ್ದ ಆಕಾಶದಲ್ಲಿರುವಂತಹ ಚಂದ್ರನ ತಂದು ಕೊಡು ಅಂತಿದೆ, ನಂಗೆ ಹೆಂಗಾಗ್ತದೋ ತಂದಕ್ಕೆ, ಅದು ನನ್ನ ಕೈಲಿ ಆಗೋದಿಲ್ಲಪ್ಪ ಅಂತ ಹೇಳ್ತಾಳೆ ಯಶೋದೆ. ಶಂಬರಾರಿ ಪಿತನ ಗೋಪಿ ಅಂಬರಕ್ಕೆ ಪಿಡಿದತ್ತೆ ಬಂದು ಇಳಿದ ಚಕರ ತಳದಲ್ಲಿ ಚಂದ್ರನಾಗಲೇ. ಅಷ್ಟು ಮ್ಯಾಲದು ಕೃಷ್ಣ, ಅದು ನನ್ಗೆ ಹೆಂಗಾಗ್ತದಪ್ಪ ತರಲಿಕ್ಕೆ, ನೋಡು ನೀನೆ ಅಂತ ಹೇಳ ಕೂಸಿನ ಎತ್ತಿ ಹಿಡಿತಾಳೆ ಆಕಾಶಕ್ಕೆ. ಅಂಬರಕ್ಕೆ ಅಂದರೆ ಆಕಾಶಕ್ಕೆ ಹಿಡಿತಾಳೆ, ಮೇಲೆ ಎತ್ತಿ ಹಿಡಿತಾಳೆ. ಹಿಡಿದ ಕ್ಷಣ ಆ ಚಂದ್ರ, ಆಕಾಶದಲ್ಲಿದ್ದ ಚಂದ್ರ ಕೆಳಗಿಳಿದು ಬಂದ್ಬಿಡ್ತಾನಂತೆ.
ಬಂದು ಇಳಿದ ಚಂದ್ರನ ಇಂದಿರೇಶ ನೋಡಿ ನಕ್ಕು ಕನ್ನಡಿಯಂತೆ ತಾಯಿಗೆ ತೋರಿಸಿ ಮೇಲೆಕ್ಕಿದ. ಮೇಲಕ್ಕೆ ಹೇಳ್ತಾರೆ, ಮೇಲಕ್ಕೆ ಎತ್ತಿದ. ಆ ಚಂದ್ರ ಕೆಳಗಿಳಿದು ಬಂದದನ್ನು ನೋಡಿ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ನಕ್ಕು. ಕೇಳಿದ ತಕ್ಷಣ ಚಂದ್ರ ಬಂದಾನಂತಮ್ಮ, ನೋಡಿದನ್ನು ಕನ್ನಡಿಯನ್ನು ಹೆಂಗೆ ತೋರಿಸ್ತಾರೆ ಹಾಗೆ ಚಂದ್ರನನ್ನು ತಾಯಿಗೆ ತೋರಿಸಿದಾನಂತೆ. ತೋರಿಸಿ ಮೇಲೆ ಹಿಡಿದಿದ್ದಾನಂತೆ. ಕರದಲ್ಲಿದ್ದ ಚಂದ್ರನ ಕನ್ನಡಿಯಂತೆ ನೋಡಿ ಪುರುಷೋತ್ತಮ ಮುಗುರುನಗಳೇ ನಗುತ್ತಲಿದ್ದನು. ಮೇಲೆ ಚಂದ್ರನ ಹಿಡಿದಿದ್ದಾನೆ ಕನ್ನಡಿ ಹಾಗೆ. ಆ ಕನ್ನಡಿಯನ್ನು ನೋಡಿ ಕನ್ನಡಿ ಹಂಗೆ ತನ್ನ ಮುಖ ನೋಡಿಕೊಂಡು ಪುರುಷೋತ್ತಮ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ಆ ಕನ್ನಡಿ ಅಂತ ಅದನ್ನು ನೋಡಿ ಮುಗುಳ್ನಗೆ ನಗ್ತಾ ಇದ್ದಾನೆ. ಎಷ್ಟು ಸುಂದರವಾದ ಚಿತ್ರವನ್ನು ನಮ್ಮ ಮುಂದೆ ವಾದಿರಾಜ ಸ್ವಾಮಿಗಳು ತಂದಿಡ್ತಾ ಇದ್ದಾರೆ. ಈ ಚಿತ್ರ ನೋಡ್ರಿ ನೀವು. ಹಸ್ತಗತನಾದ ಚಂದ್ರನ ಹಾರಿಸಿದ ನಂಬರಕ್ಕೆ ಕೃಷ್ಣನ ನೋಡಿ ಗೋಪಿ ಬೆರಗು ಬಿದ್ದಳು. ಆ ಕೈಯಲ್ಲಿ ಕನ್ನಡಿ ಅಂತ ಹಿಡಿದಂಥ ಚಂದ್ರನ ನೋಡಿ ಆಮೇಲೆ ಏನು ಮಾಡ್ತಾರಂತೆ, ಕನ್ನಡಿ ಹೆಂಗೆ ಅದನ್ನು ನೋಡಿ ಕೃಷ್ಣ ಆಮೇಲೆ ಅದನ್ನು ವಾಪಸ್ ಮತ್ತೆ ಆಕಾಶಕ್ಕೆ ಹಾರಿಸ್ತಾನಂತೆ. ಅದನ್ನು ನೋಡಿ ಯಶೋಧಾದೇವಿ ಆಶ್ಚರ್ಯ ಪಡ್ತಾಳಂತೆ, ಇದೇನಿದು ಅಂತ ಹೇಳಿ. ಪಟ್ಟೆ ಮಂಚದ ಮೇಲೆ ಪರಮಾತ್ಮ ಪವಡಿಸೆಂದು ಮುತ್ತಿನಾಲೋಡು ತಲೆದಿಂಬನಿಟ್ಟಳು. ಒಳ್ಳೆ ಪಟ್ಟೆ ಮಂಚದ ಮೇಲೆ ಹಾಸಿಗೆಯನ್ನು ಹಾಕಿದ್ಲು. ಅದರ ಹಾಸಿಗೆ ಮೇಲೆ ಪರಮಾತ್ಮ ಮಲಗಪ್ಪ ಇನ್ನು ಅಂಥೇಳಿ ಮುತ್ತಿನ ತಲೆದಿಂಬನಿಟ್ಟಿದ್ದಾಳಂತೆ. ಮುತ್ತಿನ ಲೋಡು ತಲೆದಿಂಬನಿಟ್ಟಿದ್ದಾಳೆ. ಪಟ್ಟೆ ಮಂಚ ಇಳಿದು ಕೃಷ್ಣ ಹೊಕ್ಕು ಊರ ಮನೆಗಳ ಅಟ್ಟುವಳಿಯ ಮಾಡುವನು ಸುತ್ತ ನೆರೆಗಳ. ಆ ಪಟ್ಟೆ ಮಂಚದ ಮೇಲೆ ಮಲಗಿಸಿದ್ರೆ ಕೃಷ್ಣ ಕೆಳಗಿಳಿದು ಊರೊಳಗೆ ಸೇರ್ಕೋತ ಹೋಗ್ತಾನಂತೆ, ಮನೆ ಮನೆಗಳಿಗೆ ಹೋಗ್ತಾನಂತೆ. ಹೋಗಿ ಅಟ್ಟುವಳಿಯ ಮಾಡುವನು ಸುತ್ತ ಎಲ್ಲರ ಮನೆ ಗಲೋ ಗಲಾಟೆ ಮಾಡ್ತಾನೆ. ಹೆತ್ತ ತುಪ್ಪ ಹಾಲು ಬೆಣ್ಣೆ ಮತ್ತೆ ಕೆನೆ ಮೊಸರ ಗಿಣ್ಣ ಕೃಷ್ಣರಾಮ ಮೆಲ್ಲಿರೆಂದು ಕೈಲಿ ಕೊಟ್ಟರು. ಕೃಷ್ಣರಾಮನನ್ನು ನೋಡಿ ತಮ್ಮ ಮನೆಗೆ ಬಂದಿದ್ದಾರಂತ ಹೇಳಿ ಆ ಗೋಪಿಕಾ ಸ್ತ್ರೀಯರೆಲ್ಲರೂ ಒಳ್ಳೆ ಹಾಲನ್ನು, ತುಪ್ಪವನ್ನು, ಬೆಣ್ಣೆ, ಮೊಸರು, ಕೆನೆ ಕೆನೆ ಮೊಸರು ಅಂತ ಇದ್ದಾರೆ, ಅದನ್ನೆಲ್ಲ ಕೃಷ್ಣನಿಗೆ ಕೊಟ್ಟಿದ್ದಾರೆ, ಬೆಣ್ಣೆಯನ್ನು ಕೊಟ್ಟಿದ್ದಾರೆ, ಎಲ್ಲ ಕೊಟ್ಟಿದ್ದಾರೆ. ಕೃಷ್ಣ ಮತ್ತು ರಾಮರಿಗೆ ಕೊಟ್ಟು ತಿನ್ರಿ ಅಂತ ಹೇಳಿದ್ದಾರೆ. ಕಾಲ ಅಂದುಗೆನಿಟ್ಟು ಕಮಲಧೂವ ಕೈಲಿ ಕೊಟ್ಟು ಬಾಲೆಯನ್ನ ಕಾಡದಿರೆಂದಳೆ ಯಶೋದೆ. ಬಾಲೆಯನ್ನ ಕಾಲಿಗೆ ಅಂದುಗೆಯನ್ನು ಹಾಕಿ ಕೈಯಲ್ಲಿ ಕಮಲದ ಹೂವನ್ನು ಕೊಟ್ಟು, ಕೃಷ್ಣ ಕಾಡಬೇಡಪ್ಪ, ಅವನ ಕಡೆ ಸುಮ್ಮನೆ ಆಟ ಆಡ್ಕೋತ ಕೊಡು ಅಂಥೇಳಿ ಕೃಷ್ಣನಿಗೆ ಯಶೋದೆ ಹೇಳ್ತಾ ಇದ್ದಾರೆ. ರಂಗಯ್ಯನ ಮಾತು ಕೇಳು ಹೆಂಗಳ ಕಾಡದಿರು ಇಂತೆಂದು ಬುದ್ಧಿ ಹೇಳಿ ಮಂದಿರ ಪೊಕ್ಕಳು. ಅಪ್ಪ ಕೃಷ್ಣ, ಯಶೋದೆ ಹೇಳ್ತಾ ಇದ್ದಾಳೆ, ನನ್ನ ಮಾತು ಕೇಳು, ಹೆಂಗಸರನ್ನ ಕಾಡಬೇಡ ಅಂತ ಹೇಳಿ ಬುದ್ಧಿ ಹೇಳಿ ತನ್ನ ಮನೆಗೆ ಬರ್ತಾಳೆ. ಜನನಿ ಪೋಗುತ್ತಿರಲು ಕಂಡು ಮುಗುಳು ನಗೆಯ ನಗುತ ಕೃಷ್ಣ ತಿರುಗಿ ಬಾಹೆನೆಂದು ಬೀದಿ ಹೊರಗೆ ಬಂದನು. ಆ ಕಡೆ ತಾಯಿ ಯಶೋಧ ಹೋದಾಕ್ಷಣ ಕೃಷ್ಣ ಮುಗುಳು ನಗೆ ನಗುತ್ತಾ, ಆಯ್ತು ನಾ ಈಗ ಬರ್ತೀನಿ ಹೋಗಿ, ಇಲ್ಲಿ ವಾಪಸ್ ಮನೆಗೇನು ಬರೋಂಗಿಲ್ಲ ಅಂತ ಹೇಳಿ ಬೀದಿಗೆ ಹೊರಟು ಬಿಟ್ಟಿದ್ದಾನೆ. ರನ್ನದ ತಳೆಯ ಬಿಡಿಸಿಕೊಂಡು ಚನ್ನ ಕೃಷ್ಣ ಓಡಿ ಹೋದ ಕನ್ನೆಯರ ಕೂಡ ಸರಸವಾಡುತ್ತಿದ್ದನು. ಕೃಷ್ಣ ಆ ಮನೆಯಿಂದ ಓಡಿ ಬಂದು ಏನು ಮಾಡಿದಾನಂತೆ, ಅಲ್ಲಿ ಹೆಂಗಸರ ಜೊತೆಗೆ ಆಟ ಆಡ್ತಾ ಇದ್ದಾನಂತೆ. ಅಂಗನೆಯರ ಮನೆಯ ಮುಂದೆ ಚಂದವಾದ ದ್ರಾಕ್ಷಿ ಬೀಳು ಮುಂದೆ ಸೆರಗ ಪಿಡಿದು ಅವರ ಭಂಗ ಬಡಿಸಿದ. ಆ ಅಂಗನೆಯರ ಸೆರಗೆಲ್ಲ ಹಿಡಿದು ಅದನ್ನು ಎಳೆದು ಅವರನ್ನ ಇದು ಮಾಡಿದ್ದಾನೆ. ಅಂಗನೇರು ರಂಗನಾವಳಿಗಾರನೆಂದು ನಂದಗೋಪನ ರಾಣಿಯ ಮುಂದೆ ಬಂದು ಹೇಳಲು, ಅಮ್ಮ ನಿನ್ನ ಮಗ ಸಾಮಾನ್ಯ ಇಲ್ಲ, ಧಾನ್ಲಿ ಇಷ್ಟು ಮಾಡ್ತಾನೆ, ಗಲಾಟೆ ಇಷ್ಟು ಮಾಡ್ತಾನೆ ಅಂತಂದರೆ ಅವನ ಹಾವಳಿಯನ್ನು ನಮ್ಗೆ ತಾಳಿಕ್ಕಾಗೋದಿಲ್ಲ. ಎಲ್ಲ ಹೆಂಗಸರಲ್ಲಿರೋ ಹೆಂಗಸರೆಲ್ಲರೂ ಬಂದು ಹೇಳ್ತಾರೆ ಕೃಷ್ಣನ ಮುಂದೆ. ಫುಲ್ಲ ನಾಮನ ದಾಳಿಗಂಜಿ ಪಳ್ಳಿ ಬಿಟ್ಟು ಓಡಿ ಹೋಗಿ ಗೊಲ್ಲ ನಿಲದ ವೃಕ್ಷದಾವನವ ಸೇರುವ. ಹೇಳ್ತಾರೆ, ನಿನ್ನ ಮಗ ಎಷ್ಟು ಗಲಾಟೆ ಮಾಡ್ತಾನೆ ಅಂತಂದರೆ ನಾವು ಊರು ಬಿಟ್ಟೆ ಹೋಗ್ಬೇಕಂತ ಅನಿಸ್ತಾ ಇದೆ, ಊರು ಬಿಟ್ಟು ಎಲ್ಲರ ಕಾಡಿಗೆ ಹೋಗ್ಬೇಕು ಅಂತ ಅನಿಸ್ತಾ ಇದೆ, ಅಂಥ ಪರಿ ಗಲಾಟೆ ಮಾಡ್ತಾನೆ ನಿನ್ನ ಮಗ ಅಂತ ಹೇಳಿ ಯಶೋದೆ ಮುಂದೆ ಹೇಳ್ತಾ ಇದ್ದಾರಂತೆ. ಆ ಮುಂದಿನದನ್ನು ನಾಳಿನ ದಿವಸ ನೋಡುವಂತೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.